Friends, good morning. So ಇವತ್ತು ಮಾರ್ನಿಂಗಲ್ಲೇ ಮಕ್ಕಳಿಗೆ ಇವತ್ತು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದೆ. ಸೊ ಆನ್ಯುವಲ್ ಡೇ ಹತ್ರ ಬರ್ತಾ ಇದೆಯಲ್ಲ, ಸೊ ಹಾಗಾಗಿ ಸೊ ಮಕ್ಕಳಿಗೆ ಇವತ್ತು ಸ್ವಲ್ಪ ಸುಧಾಮೂರ್ತಿ ಡ್ರೆಸ್ ಒಬ್ರಿಗೆ, ಪೊಲೀಸ್ ಡ್ರೆಸ್ ಒಬ್ರಿಗೆ, ಕುವೆಂಪು ಡ್ರೆಸ್ ಒಬ್ರಿಗೆ ಹಾಕಬೇಕು. ಸೊ ಅರ್ಧಂಬರ್ಧ ರೆಡಿ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಈ ಕಡೆ ಮಕ್ಳಿಗೆ ರೆಡಿ ಮಾಡೋದು, ಸ್ನ್ಯಾಕ್ಸು ಇದೆಲ್ಲ ಫಿಲ್ ಮಾಡೋಷ್ಟರಲ್ಲಿ ನನಗೆ 8 ಗಂಟೆ ಡ್ಯೂಟಿ ಬೇರೆ ಹೋಗಬೇಕು. ಫಾಸ್ಟಾಗಿ ಒಂದು ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೊಂಬಿಡೋಣ ಹಾಗೆ ಮಕ್ಕಳಿಗೆ ಅಂತ ಹೇಳ್ಕೊಂಡಿದ್ದೀನಿ. ಸೊ ಹಾಗೆ ಹೇಗೆ ಮಾಡೋದಂತ ನೋಡ್ಕೊಂಬಿಡೋಣ ಸ್ವಲ್ಪ. ಸೊ ಇದು ಸುಧಾಮೂರ್ತಿ ಡ್ರೆಸ್ ಸಿಂಪಲ್ಲಾಗಿ ಇರುತ್ತೆ, ಯಾವಾಗಲೂ ಅವ್ರು ಸಿಂಪಲ್ಲೇ ಡ್ರೆಸ್ ಸ್ಯಾರೀಸ್ ಎಲ್ಲ ಹಾಕೋದು. ಸೊ ಅದು ಚಿಕ್ಕ ಮಕ್ಕಳಿಗೆ ಸ್ಯಾರಿ ಹಾಕ್ಬೇಕಂದ್ರೆ ಹೆವಿ ಕಷ್ಟ. ಸೊ ಟ್ರೈ ಮಾಡೋಣ. ಅವ್ರಿಗೆ ಸೈಜ್ ಬ್ಲೌಸು ಸಿಗಲ್ಲ, ಏನಿಲ್ಲ. ಈ ಥರ ಒಂದು ಟೀ ಶರ್ಟನ್ನು ಹಾಕಿ ಸರಿ ಮಾಡ್ಕೋತಾ ಇದ್ದೀನಿ. ಸೊ ಸ್ಕೂಲಲ್ಲಿ ನೀಟಾಗಿ ಬಿಚ್ಚಿಡಬೇಕು. ಓಕೆ, ಮ್ಯಾಮ್ ಇರ್ತಾರೆ, ಬಿಚ್ಚಿಡ್ತಾರೆ ಎಲ್ಲ ಸ್ಯಾರೀಸು ಅವೆಲ್ಲ ಅವ್ರಿಗೆ. ಸೊ ನೀಟಾಗಿ ಬೇಗ ಬೇಗ.
ಮಮ್ಮಿ ಅವರೇ ಮಡಚಿರ್ತಾರೆ.
ಹಾಂ, ಓಕೆ. ಎಲ್ಲ ಒಂದು ಸ್ವಲ್ಪ ಅವ್ರಿಗೆ ಲೆಂತ್ ಎಷ್ಟು ಬೇಕೋ ಅಷ್ಟನ್ನು ನೋಡಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಫೋಲ್ಡ್ ಮಾಡ್ತೀನಿ ಒಂದು ನಿಮಿಷ. ಸೊ ಈ ಥರ ಸ್ವಲ್ಪ ಫೋಲ್ಡನ್ನು ಮಾಡ್ಕೋಬೇಕು. ಅವ್ರ ಲೆಂತ್ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಹಾಗೆ ಇಲ್ಲೊಂದು ನಾಟ್ ಹಾಕ್ಕೊಂಡ್ರೆ ಅವ್ರಿಗೆ ಚಿಕ್ಕವರಲ್ವಾ, ಸೊ ಉದ್ರಲ್ಲ. ನಮಗಾದ್ರೆ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಸೊ ಇವ್ರಿಗೆ ಅಷ್ಟು ಈಸಿಯಾಗಿ ಆಗಲ್ಲ ಯಾವುದನ್ನು. ಈ ಯಾವಾಗಲೂ ಈ ಸ್ಯಾರಿ ಉಡ್ಸೋದೆಲ್ಲ ಈ ಮಕ್ಳಿಗೆ ತುಂಬ ಕಷ್ಟ. ನನಗಂತೂ ಯಾವಾಗಲೂ ಇದೇ ಥರ ಬರುತ್ತೆ. ಲಾಸ್ಟ್ ಟೈಮು ಅದು ಕಿತ್ತೂರು ರಾಣಿ ಚೆನ್ನಮ್ಮನ ಯಾವುದೇ ಹಾಕಿದ್ದು, ಒಣಕೆ ಓಬವ್ವ ಡ್ರೆಸ್ ಈ ಥರ ಎಲ್ಲ ಇತ್ತು. ಸೊ ಮೇಡಮ್ ಅವ್ರು ರೆಡಿ ಮಾಡೋ ಅಷ್ಟರಲ್ಲಿ ನನಗೆ ಡ್ಯೂಟಿಗೆ ಟೈಮ್ ಆಗೋಗುತ್ತೆ. ಈ ಥರ ಬ್ಯಾಕ್ ಸೈಡಿಂದ ತೆಕ್ಕೊಂಡು ಎಲ್ಲ ಸ್ವಲ್ಪ ಸ್ವಲ್ಪ ಫೋಲ್ಡ್ ಮಾಡ್ಕೋಬೇಕು. ಇಲ್ಲ ಅಂದರೆ ಸ್ಯಾರಿ ಲೆಂತ್ ಜಾಸ್ತಿ ಆಗಿಬಿಡುತ್ತೆ, ಮಕ್ಕಳಿಗೆ ಕ್ಯಾರಿ ಮಾಡೋಕ್ಕೆ ಕಷ್ಟ ಆಗಿಬಿಡುತ್ತೆ. ಈ ಥರ ಮಾಡ್ಕೊಂಡು ಸ್ವಲ್ಪ ಫಸ್ಟು ನೆರಿಗೆ ಹಾಕ್ಕೊಂಡ್ಬಿಡೋಣ ಸೆರಗಿಗೆ. ನೆರಿಗೆ ಹಾಕ್ಕೊಂಡು ಆಮೇಲೆ ಇದು ಮಾಡೋಣ. ನೋಡಿ, ಈ ಥರ ನೀಟಾಗಿ ಪಿನ್ ಹಾಕ್ಕೊಳ್ಳೋಣ ಒಂದು ಸೆಕ್ಯೂರ್ ಮಾಡಿಕೊಂಡು. ಸೊ ಇವರಿಗೆಲ್ಲ ಬ್ಲೌಸ್ಗಳದೇ ತುಂಬ ಪ್ರಾಬ್ಲಮ್ಮು. ಸೊ ಹಾಗಾಗಿ ನಾನೊಂದು ಟೀ ಶರ್ಟ್ನ ಹಾಕಿದ್ದೀನಿ. ಸೊ ನೋಡೋಣ, ಅದು ಪರ್ಫೆಕ್ಟಾಗಿ ನಿಲ್ಲುತ್ತಾ ಇಲ್ಲ ಗೊತ್ತಾಗ್ತಿಲ್ಲ, ಸ್ವಲ್ಪ ಲೂಸ್ ಇರುತ್ತಲ್ಲ. ಸೊ ಹಾಗಾಗಿ ಈ ಥರ ಚಿಕ್ಕದಾಗಿ ಒಂದು ಪಿನ್ನನ್ನು ಹಾಕ್ಕೊಂಡ್ರೆ ಸಾಕು, ಅವ್ರಿಗೆ ಅಷ್ಟೇ ಸಾಕು. ಸೊ ಈ ಥರ ಈ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಸೀರೆ ಉಡಿಸ್ಬೇಕಂದ್ರೆ ನನಗೆ ತುಂಬ ಕಷ್ಟ. ಅದನ್ನು ಯಾವಾಗಲೂ ಹಿಂಗೇ ನನಗೆ ತುಂಬ ಟೈಮ್ School functions ಇವೇ ಜಾಸ್ತಿ, ಹೀಗೆ ಮಾಡೋದೇ ಆಗೋಗುತ್ತೆ ನನಗೆ.
School. It is an activity, ma.
Activity no, fancy dress competition. ಅಲ್ಲಿವರೆಗೂ ಹೇಗೆ ಇಟ್ಕೊಂಡು ಹೋಗಿ ಕ್ಯಾರಿ ಮಾಡ್ತಾಳೋ ಗೊತ್ತಿಲ್ಲ. ಸೊ ಈಗ ನೆರಿಗೆ ಒಂದು ಹಾಕ್ಕೊಳ್ಳೋಣ ನೋಡೋಣ. ಇನ್ನು ನನಗೆ ಇಬ್ಬರು ಮಕ್ಳಿಗೆ ರೆಡಿ ಮಾಡಿಲ್ಲ, ಇವಳ್ದು ಇನ್ನೂ ಆಗ್ತಾ ಇಲ್ಲ. ಇನ್ನು ನಡೆಯುವಾಗೆಲ್ಲ ಹೇಗೆ ನಡೀತಾಳೋ ಏನೋ. ಸೊ ಎಲ್ಲ ನೆರಿಗೆ ಹಾಕ್ಕೊಂಡು, ಅದು ನೆರಿಗೆ ಫೋಲ್ಡ್ ಮಾಡಿರ್ತೀವಲ್ಲ ಸ್ಯಾರಿ, ಅದು ತುಂಬ ದಪ್ಪ ಕಾಣಿಸುತ್ತೆ. ಸೊ ಏನು ಮಾಡೋಕ್ಕಾಗಲ್ವಲ್ಲ, ಅದರಲ್ಲೂ ಕಾಟನ್ ಸ್ಯಾರಿ ಬೇರೆ. ಇಲ್ಲಿ ನೋಡಿ ಇಷ್ಟು ದಪ್ಪ ಕಾಣಿಸುತ್ತೆ. ಅವಳಿರೋ ಇದಕ್ಕೆ ಎಷ್ಟು ಹೈಟ್ ಬೇಕೋ ಅಷ್ಟು ನೋಡಿ. ಓ ಹೆವಿ ದಪ್ಪ ಆಗ್ಬಿಡುತ್ತೆ. ಸೊ ಫೈನಲಿ ಏನೋ ಒಂದಿಷ್ಟು ರೆಡಿ ಆಗಿದೆ. ಫುಲ್ ರೆಡಿ ಮಾಡಿಬಿಡೋಣ, ನೋಡೋಣ ಹೇಗಿರುತ್ತೆ ಅಂತ. ಹಾಗೆ ಒಂದು ಸುಧಾಮೂರ್ತಿ ಸಿಂಪಲಾಗಿ ಒಂದು ಸರ ಹಾಕಿರ್ತಾರೆ, ಬಟ್ ಸಿಂಗಲ್ ಮಣಿ ಥರದ್ದು. ಆದರೆ ಸಿಂಗಲ್ ಮಣಿ ಥರದ್ದಿಲ್ಲ, ಸೊ ಇದನ್ನೇ ಹಾಕ್ತಾಯಿದ್ದೀನಿ. ಸಿಂಗಲ್ ಇತ್ತಲ್ಲ ಅಲ್ಲಯ್ಯ. ಸೊ ಹೀಗೆ ಒಂದು, ಸೊ ಒಂದು ಕೈಗೆ ವಾಚ್ ಕಟ್ಟಬೇಕಾಗುತ್ತೆ, ಅವ್ರು ಯಾವಾಗಲೂ ವಾಚ್ ಇರುತ್ತೆ. ಸೊ ನಂದೇ ಕಟ್ತಾ ಇದ್ದೀನಿ. ಸೊ ಕೇರ್ಫುಲ್ ತೊಗೊಂಬ ಆಯ್ತಾ,
ಅಮ್ಮ ಸೂಳೆ ವಾಸ್ ತಗೊಂಡು ಹೋಗಿಲ್ಲ.
ನೀ ಸುಮ್ಮನೆ ಇರು ಪ್ರೀತ. ಸೊ ಈಗ ಬೋರ್ಡ್ ತಲೆನ ಈ ತರ ಕೂದಲಿದೆ. ಸೊ ಈ ತಲೆನ ಒಂದ್ ಜುಟ್ಟು ಹಾಕ್ಬೇಕಂದ್ರೆ ಈ ಬಾಬ್ ಕಟ್ಟೆಲ್ಲ ಏನಾಗುತ್ತೋ ಏನೋ, ಹೇರ್ ಪಿನ್ಸ್ ಹಾಕಿ ಸೆಕ್ಯೂರ್ ಮಾಡಿದ್ರು ಕೂಡ ಓವರ್ ಆಲ್ ಈ ತರ ರೆಡಿ ಆಗಿದೆ.
Mummy, like this.
Okay, come sit ಕೊಂಬ.
Mummy, like this.
Wait wait. So ಈಗ ಸ್ವಲ್ಪ ತಲೆ ಬಾಚಬೇಕು. ಸೊ ಮುಂದೆ ಎಲ್ಲ ಬಾಬ್ ಕಟ್ಟೆಲ್ಲ ಇದೆ, ಅದಕ್ಕೆಲ್ಲ ಒಂದು ಸೆಕ್ಯೂರ್ ಮಾಡಿಬಿಡೋಣ. ತುಂಬ ಪುಡಿ ಹೇರ್ಸ್ ಇದೆ, ಚಿಕ್ಕ ಚಿಕ್ಕದು ಕಟ್ ಮಾಡಿಸಿರೋದು. ಆ ಥರ ಇರೋಕೆ ಹಾಕೋಕ್ಕೆ ಕಷ್ಟ. ಒಂದು ರಿಬ್ಬನ್ ಹಾಕಿದ್ರು ಕೂಡ ಅದು ನಿಲ್ಲದೇ ಇಲ್ಲ.
ಈ ಥರ ಎಲ್ಲ ಸೇರಿಸ್ಬಿಟ್ಟು ಒಂದು ಹಾಕ್ಬೇಕಾಗುತ್ತೆ. ಸೊ ಈಗ ಲೈಟಾಗಿ ಒಂಚೂರು ಮೇಕಪ್ ಮಾಡೋಣ, ಚೂರೇ ಚೂರು. ಓ, ಕ್ರೀಮ್ ಹಾಕಿಲ್ವಲ್ಲ. ಸೊ ಈ ಥರ ಸ್ವಲ್ಪ ಲೈಟಾಗಿ ಮೇಕಪ್ ಮಾಡಿದೆ, ಅದಕ್ಕೆ ಸ್ವಲ್ಪ ಇವಾಗ ಅಲ್ಲಿ ಮೇಲೆ. ಸೊ ಈಗ ಫೈನಲಿ ಈ ಥರ ಸುಧಾಮೂರ್ತಿಯವರು ರೆಡಿಯಾಗಿದ್ದಾರೆ. ಸೊ ಈ ಹೇರ್ ಏನು ಮಾಡೋಕ್ಕಾಗಲ್ಲ, ಸೊ ಹೇರ್ ಪಿನ್ಸ್ ಹಾಕಿದ್ದೀನಿ. ಸೊ ಆದರೂ ಕೂಡ ಹಾಗೆ ಬರುತ್ತೆ. ಓಕೆ, ಸುಧಾಮೂರ್ತಿಯವರು ರೆಡಿಯಾಗಿದ್ದಾರೆ ಇವಾಗ. ರವಿ ಡಿ ಚನ್ನಣ್ಣನವರು ಇವರು. ಸೊ ಆ ಥರ ಪೊಲೀಸ್ ಡ್ರೆಸ್ ಸಿಕ್ಕಿಲ್ಲ, ಸೊ ಈ ಥರನೇ ಹಾಕ್ತಾ ಇದ್ದೀನಿ. ಸೊ ನಾನು ನಮ್ಮ ರವಿ ಡಿ ಚನ್ನಣ್ಣನವರು. ಸೊ ಫುಲ್ ಸಿಗ್ಬೇಕಿತ್ತು ಚೆನ್ನಾಗಿರೋದು, ಹಾಫ್ ಸ್ಲೀವ್ ಆ ಥರ, ಅವಾಗ ಚೆನ್ನಾಗಾಗಿರೋದು. ಎಲ್ಲೋ ಇದಕ್ಕೆ ಬೆಲ್ಟ್ ಹಾಕೋಕ್ಕೆ ಪ್ಲೇಸ್ ಇಲ್ಲ, ಹೀಗೆ ಕಟ್ಬೇಕಾ?
ಮಮ್ಮಿ, ಬೆಲ್ಟ್ ಹಾಕೆ.
ಬೆಲ್ಟ್
ಅವನು ಟೈಟ್ ಆಗೈತೆ.
ಟೈಟ್ ಇದೆ ಮಾ, ಹಿಂಗ್ ಚೆನ್ನಾಗಿರಲ್ವಲ್ಲ.
ಮಮ್ಮಿ, ಪ್ರೀತಮ್ ಫೋನ್ ನೋಡ್ತಿದ್ದಾನೆ.
ಸೊ ನಮ್ಮ ರವಿ ಡಿ ಚನ್ನಣ್ಣನವರು ಅವ್ರ ಗೆಟಪ್ಪಲ್ಲಿ ಇವತ್ತು ಕಾಣಿಸ್ಕೋತಾ ಇದ್ದಾರೆ ನನ್ನ ಮಗ.
ದೊಡ್ಡ ಮಗ.
ಸ್ಪೀಚ್ ಎಲ್ಲ ಪ್ರಾಕ್ಟೀಸ್ ಮಾಡಿದ್ಯಾ ಕಿಶು? ಎಲ್ಲ ಅದು ಕೊಡ ಇಲ್ಲ ಇದು. ಸೊ ಪೊಲೀಸ್ ರೆಡಿ ಆದ. ಸೊ ರವಿ ಡಿ ಚನ್ನಣ್ಣನವರು ರೆಡಿ ಆಯಿತು. ಸ್ಪೀಚ್ ಕೂಡ ರೆಡಿ ಆಗಿದೆ. ಸ್ಪೀಚ್ ಕೂಡ ಪ್ರಾಕ್ಟೀಸ್ ಮಾಡ್ಕೋಬೇಕೀಗ ಅವನು. ಓಕೆ, ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾನೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಡು ಬೇಗ ಬೇಗ. ಹಾ, ಮಾಡ್ಕೋಬೇಕು ಬೇಗ, ಇದು ಬಾ.
ಮಮ್ಮಿ, ರಾತ್ರಿ
ಓಕೆ, ಇವಾಗ ಇನ್ನೊಬ್ಬನ ರೆಡಿ ಮಾಡಿ. ಇವರು ಕುವೆಂಪು ಅವರು. ಸೊ ವೈಟ್ ಪೈಜಾಮ ಹಾಕ್ಬೇಕಿತ್ತು, ವೈಟ್ ಸಿಕ್ಕಿಲ್ಲ, ಅದು ಚಿಕ್ಕದಾಗ್ಬಿಟ್ಟಿತ್ತು, ಇದೆ ಅನ್ಕೊಂಡಿದ್ದೆ. ಸೊ ಅದು ಇರಲಿಲ್ಲ. ಸೊ ಈಗ ಇದನ್ನೇ ಹಾಕ್ಬಿಟ್ಟಿದ್ದೀನಿ. ಇವಾಗ ರೆಡಿ ಮಾಡೋಣ. ಸ್ವಲ್ಪ ಮೀಸೆ ಗೀಸೆ ಬರೆದ್ಬಿಟ್ಟು ಸ್ವಲ್ಪ ಮುಖಕ್ಕೆ ಕ್ರೀಮ್ ಹಾಕೊಂಡ್ಬಿಡೋಣ, ಸ್ವಲ್ಪ ಲೈಟಾಗಿ ಬೇಬಿ ಕ್ರೀಮು. ಚಾಕ್ಲೇಟ್ ತಿನ್ನೋದು ಜಾಸ್ತಿ ಆಗಿ ಮುಖ ಎಲ್ಲ ವೈಟ್ ಪ್ಯಾಚಸ್ ಬಂದ್ಬಿಟ್ಟಿದೆ ಮಕ್ಳಿಗೆ. ಆ ರೇಂಜಲ್ಲಿ ತಿಂತಾರೆ ಚಾಕ್ಲೇಟ್ಸ್, ಸ್ವೀಟ್ಸ್. ಸೊ ಅವರಿಗೆ ಮಧ್ಯದಲ್ಲಿ ಈ ಥರ ಆ ಕಡೆ ಈ ಕಡೆ ಕೂದಲು, ಇವ್ನಿಗೆ ಸ್ಟ್ರೈಟ್ ಏರ್ ಬೇರೆ, ಈ ಥರ ಮಾಡ್ಕೋಬೇಕು. ಈ ಮಕ್ಳಿಗೆ 3 ಜನಕ್ಕೆ ಬೆಳಗ್ಗೆನೆ ರೆಡಿ ಮಾಡಿ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಮನೇಲಿ ಇರೋ ಸ್ವಲ್ಪ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಡ್ಯೂಟಿಗೆ ಹೋಗೋಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ. ಆದರೂ 5 o'clock ಎದ್ರು ಕೂಡ ಆಗಲ್ಲ ಕೆಲಸಗಳು.
ಈ ಒಂದು ಸ್ಟ್ರೈಟ್ ಏರೋ, ನಾನು ಚಿಕ್ಕ ಮಗನಿಗಾದ್ರೆ ಕರ್ಲಿ ಏರು, ಅವನಿಗೆ ಸರಿಯಾಗಿರೋದು. ಸೊ ಈ ಥರ ಮಾಡಿದ್ದೀನಿ. ಪ್ರೀತಮ್, ಇದು ನೀನೇ ಕಿತ್ತಾಕಿದ್ದಲ್ಲ? ನೋಡಿ, ಈ ವೈಟು ಇದರಲ್ಲಿ ಪೆನ್ಸಿಲ್ ಮೀಸೆ ಬದಿದ್ದಾಗಿದೆ, ಏನೋ ದೊಡ್ಡ ದೊಡ್ಡದಾಗಿದೆ ಮೀಸೆ. ಪ್ರೀತಾ, ಹಾಗೆಲ್ಲ ಮಾಡಬಾರ್ದು. ಸೊ ಇವಾಗ ಸ್ವಲ್ಪ ಹೇರ್ ಕೂಡ ವೈಟ್ ಮಾಡಬೇಕು. ಸೊ ಸ್ವಲ್ಪ ಸ್ವಲ್ಪ ಟಚ್ ಮಾಡೋಣ ಹಾಗೆ.
ಇಲ್ಲ.
ಈ ಥರ ಸ್ವಲ್ಪ ವೈಟ್ ವೈಟ್ ಸ್ವಲ್ಪ ಹಚ್ಚಿದ್ರೆ ಹೇರ್ ಕೂಡ ವೈಟ್ ಆಗತ್ತೆ. ಸೊ
ಹೇರು ಆಯ್ತು, ಹೇರು ಆಯ್ತು, ಹೇರು ಆಯ್ತು.
ಅವು ಥರ ಅಷ್ಟು ನೀಟಾಗಿ ಇದು ಮಾಡೋಕ್ಕಾಗಿಲ್ಲ ಅಂದರೂ ಕುವೆಂಪು ಪರ್ಫೆಕ್ಟಾಗಿ ಸ್ವಲ್ಪ ಮಟ್ಟಿಗಾದರೂ ಸ್ವಲ್ಪ ಅನಿಸುತ್ತೆ. ಸೊ ಆ ಥರ.
ಎರಡು ಕಲರ್ ಹಾಕ್ಸಿದ್ರೆ ಹೋಗಲ್ಲ.
ಇದು ಹೋಗುತ್ತೆ ಬಿಡಮ್ಮ.
ಅದು ಡ್ರೈ ಆದ್ರೂ ಹೋಗುತ್ತೆ ತಲೆ ಸ್ನಾನ ಮಾಡಿದ್ರೆ.
ಯಾರು ನೀನು? ಯಾರು ನೀನು?
ಕುವೆಂಪು. ಕುವೆಂಪು
ವೆಂಕಟಪ್ಪ.
ಅದು ರಿಯಲ್ ನೇಮ್ ಅಲ್ಲ, ಫೇಕ್.
ರಿಯಲ್ ನೇಮ್ ಅದು, ಫೇಕ್ ನೇಮ್ ಅಲ್ಲ.
ಮಮ್ಮಿ, ಒಂದು ಫುಲ್ ನೇಮ್ ಅದು.
ಎಲ್ಲಿ? ಶೋಮಿ.
ಹಾಯ್ ತಾತ.
<laughs> ತಾತ ಯಾವುದೋ ಹಳ್ಳಿ ತಾತ ಥರ ಕಾಣ್ತವೆ. ಸೊ ರೆಡಿ ಆದ. ಒಂದು ಚಸ್ಮಾ ಹಾಕ್ಕೊಂಡ್ರೆ ಏ, ಬರಲಿ. ಪ್ರೀತಮ್, ಅದು ಹಂಗೆಲ್ಲ ಮಾಡ್ತಾ. ಸೊ ಕುವೆಂಪು ರೆಡಿ ಆಗಿದ್ದಾನೆ. ಸೊ ಪ್ರಾಕ್ಟೀಸ್ ಮಾಡ್ಕೋಬೇಕು ಸ್ವಲ್ಪ. ಟೈಮ್ ಕೂಡ ಆಗೋಯ್ತು. ನಾನು ಇನ್ನೂ ಬ್ರೇಕ್ಫಾಸ್ಟ್ ಸ್ವಲ್ಪ ಪ್ಯಾಕ್ ಮಾಡಿಲ್ಲ, ಇನ್ನು ಲಂಚ್ ಬಾಕ್ಸ್ ಪ್ರಿಪೇರ್ ಆಗಿಲ್ಲ. ಸೊ ಈಗ ಹೋಗಿ ಬೇಗ ಬೇಗ, ಟೈಮ್ ಆಗೋಗಿದೆ. ಸೊ ರೆಡಿನಾ ಅಪ್ಪು? ಓಕೆ, ಫೈನಲಿ ರೆಡಿ ಆಗಿದ್ದಾರೆ ಮೂರು ಜನನು. ಸೊ ಕುವೆಂಪು ಅವರು ರೆಡಿ ಆಗಿದ್ದಾರೆ. ಹಾಗೆ ಸುಧಾಮೂರ್ತಿಯವರು ನೋಡಿ ಜೋರಾಗಿದ್ದಾರೆ. ಸುಧಾಮೂರ್ತಿ ಅಂದ್ರೇ ಜೋರಲ್ಲ. ಸೊ ಒಳ್ಳೆ ಸ್ಪೀಚ್ ಕೊಡ್ತಾರೆ ಸುಧಾಮೂರ್ತಿಯವರು ಕೂಡ. ರಿಯಲ್ ಆಗಿ ಕೂಡ ಅವರು ಸುಧಾಮೂರ್ತಿ ಅಮ್ಮ ಅವರು ತುಂಬ ಎಲ್ಲರಿಗೂ ಎಕ್ಸ್ಪೀರಿಯನ್ಸ್, ಅವರು ಒಳ್ಳೆ ಲೇಡೀಸ್. So police Ravi.
Ravi D Channanna.
ಹಾಂ.
ರವಿ ಡಿ ಚನ್ನಣ್ಣ.
ಹಾಂ, ರವಿ ಡಿ ಚನ್ನಣ್ಣ ಅವ್ರಿಗೆ ಎರಡು ಹಲ್ಲು ಕೂಡ ಮುರಿದೋಗಿದೆ ಇಲ್ಲಿ. ಸೊ ಫೈನಲಿ ರೆಡಿಯಾಗಿದೆ. ನಮ್ಮ ಮಕ್ಕಳು ಹೇಗಿದ್ದಾರೆ ಅಂತ ಹೇಳಿ ಹಾಗೆ ಕಾಮೆಂಟಲ್ಲಿ ತಿಳಿಸಿ. ಓಕೆ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ಇಷ್ಟ ಆಗಿದ್ದರೆ. So okay, thank you all.
ಅಪ್ಪ, ಸೊ ಮಕ್ಕಳು ರೆಡಿಯಾಗಿ ಕಳಿಸೋಷ್ಟು ಸಾಕಾಗೋಯ್ತು ಫ್ರೆಂಡ್ಸ್. ಈಗ ಹೊರಟರು. ಸೊ ಇವಾಗ ನಾನು ರೆಡಿ ಆಗಬೇಕು. ಫಾಸ್ಟಾಗಿ ರೆಡಿಯಾಗಿ ಡ್ಯೂಟಿಗೆ ಹೊರಡ್ಬೇಕು. ಟೈಮ್ ಆಗೋಯ್ತು ಆಲ್ರೆಡಿ, 8 ಓ ಕ್ಲಾಕ್ ಆಗೋಗಿದೆ, 8:10 ಆಗಿದೆ. ಸೊ ಬೇಗ ರೆಡಿಯಾಗಿ ಫಾಸ್ಟಾಗಿ ಗಾಡಿಯಲ್ಲಿ ಹೋಗ್ಬಿಟ್ರೆ, ಓಹ್, ಇವತ್ತಿನ ಕೆಲಸ ಇವತ್ತು ಸದ್ಯ ಮಕ್ಕಳನ್ನೆಲ್ಲ ರೆಡಿ ಆಗಿದ್ದಾಯಿತು. ಸೊ ಫಾಸ್ಟಾಗಿ ಕ್ವಿಕ್ಕಾಗಿ ರೆಡಿಯಾಗಿ ಹೊರಟ್ಬಿಡೋಣ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.